Tripadi ಕನ್ನಡದ ಗಾಯತ್ರಿ ಅಂತ. ಗಾಯತ್ರಿ ಮಂತ್ರಗಳನ್ನು ನೆನಪಿನಲ್ಲಿ ಇಟ್ಕೊಂಡಂತೆ ಜಾನಪದವನ್ನು ಕುರಿತಂತೆ ಡಾಕ್ಟರ್ ಮಂಜುನಾಥ್ ಅವರು ವಿಸ್ತಾರವಾಗಿ ಮಾತನಾಡಿದರು. ಒಬ್ಬ ವೈದ್ಯರಾಗಿ ಕೇವಲ ದೈಹಿಕ ಆರೋಗ್ಯವನ್ನು ಮಾತ್ರ ನೋಡದೆ ಮಾನಸಿಕ ಆರೋಗ್ಯವೂ ಕೂಡ ದೈಹಿಕ ಆರೋಗ್ಯಕ್ಕೆ ಹೇಗೆ ಮುಖ್ಯ ಎನ್ನುವುದನ್ನು ಗಮನದಲ್ಲಿಟ್ಕೊಂಡಂತೆ ಸಾಮಾಜಿಕ ಆರೋಗ್ಯವನ್ನು, ದೇಶದ ಆರೋಗ್ಯವನ್ನು ದೃಷ್ಟಿಯಲ್ಲಿ ಇಟ್ಕೊಂಡಂತೆ ಅವರ ಮಾತುಗಳು ಮೂಡಿಬಂದು ಅಂತ ನನಗೆ ಅನಿಸಿರ್ತಕ್ಕಂಥದ್ದು. ಅವರ ಮಾತನ್ನು ಸೂತ್ರೀಕರಿಸಿದ ರೀತಿಯೊಳಗೆ ನಮ್ಮ ಜನಪದ ತಾಯಿಯೊಬ್ಬಳು ಹೇಗೆ ಮೂರೇ ಮೂರು ಸಾಲುಗಳಲ್ಲಿ, ತ್ರಿಪದಿಗಳಲ್ಲಿ ಹೇಳಿದಳೆ ಅನ್ನೋದಕ್ಕೆ ನಿಮ್ಮ ನೆನಪಿಗೆ ತರ್ತೇನೆ ನಾನು ಅಷ್ಟೇನೇನೆ. ಆಚಾರಕ್ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಎಲೆ ಕಂದ ಜಗಕ್ಕೆ ನೀ ಜ್ಯೋತಿಯೇ ಆಗು. ಈ Tripadi ಇದೆಯಲ್ಲ, ನೀವು ಎಷ್ಟು ವ್ಯಾಖ್ಯಾನಿಸ್ತೀರೋ, ಯಾವ ಕಾಲಕ್ಕೆ ನೀವು ಅನ್ವಯಿಸಿಕೊಳ್ಳುತ್ತೀರೋ ಎಲ್ಲ ಕಾಲಕ್ಕೂ ಅನ್ವಯಿಸುತ್ತೆ, ಎಲ್ಲ ವ್ಯಕ್ತಿಗೂ ಅನ್ವಯಿಸುತ್ತೆ. ಇಡೀ ಒಂದು ದೇಶದ ಚರಿತ್ರೆಗೆ, ಪುರಾಣಕ್ಕೆ ಮತ್ತು ಭವಿಷ್ಯಕ್ಕೆ ಎಲ್ಲಕ್ಕೂ ಕೂಡ ಅನ್ವಯಿಸುವಂಥ ಒಂದು ಮಾತು ಅಂತ ನನಗನಿಸಿದೆ ಇದು. ಯಾಕೆ ಅಂತಂದಾಗ ಒಬ್ಬ ವ್ಯಕ್ತಿಗೆ ಅಗತ್ಯವಾಗಿ ಬೇಕಾಗಿರುವಂಥ ನಡವಳಿಕೆಯ ಸೂತ್ರಗಳನ್ನು, ನುಡಿವಳಿಕೆಯ ಸೂತ್ರಗಳನ್ನು ಈ Tripadi ಹೇಳ್ತಾ ಇದೆ. ಆ ತಾಯಿ ಯಾವ ವಿಶ್ವವಿದ್ಯಾಲಯದಲ್ಲೇನು ಕಲೀಲಿಲ್ಲ, ಅವಳಿಗೆ ಬದುಕೇ ಒಂದು ವಿಶ್ವವಿದ್ಯಾಲಯ. ಆ ಬದುಕಿನ ರೂಪದೊಳಗೆ ಅವಳು ಪಡೆದುಕೊಂಡ ಅನುಭವವನ್ನು ಒಂದು ಅನುಭಾವಿಕ ದರ್ಶನವಾಗಿ ಈ ತ್ರಿಪದಿಯಲ್ಲಿ ಕಟ್ಕೊಟ್ಟಿದ್ದಾರೆ. ನಮ್ಮವರು ಹೇಳ್ತಾರೆ, ಕನ್ನಡದ Tripadi ಏನು Tripadi ಕನ್ನಡದ ಗಾಯತ್ರಿ ಅಂತ. ಗಾಯತ್ರಿ ಮಂತ್ರಗಳನ್ನು ನೆನಪಿನಲ್ಲಿ ಇಟ್ಕೊಂಡಂತೆ Tripadi ಕನ್ನಡದ ಗಾಯತ್ರಿ ಅಂತ ಹೇಳ್ತಾರೆ. ಅದನ್ನು ಒಪ್ಪೋ ಅಗತ್ಯ ಇಲ್ಲ ನಮಗೆ. ಯಾಕೆಂದರೆ ಗಾಯತ್ರಿಗೂ ಪೂರ್ವದ್ದು Tripadi, ಅದು ಜನಮನದ್ದು, ಜನಮನದೊಳಗೆ ಸೃಷ್ಟಿಯಾಗಿರೋದು. ಯಾವ ಅಕ್ಷರ ಪರಂಪರೆಗೆ ಪೂರ್ವದ ಅನಕ್ಷರಸ್ಥ ಪರಂಪರೆ ಇದೆಯಲ್ಲ, ಅವರುಗಳು ರಚಿಸಿರ್ತಕ್ಕಂಥದ್ದು. ಆ ದೃಷ್ಟಿಯಿಂದ ನೀವು ಗಾಯತ್ರಿಗೆ ಹೇಳಬೇಕು ಅಂದರೆ ಸಂಸ್ಕೃತದ ಗಾಯತ್ರಿ ಕನ್ನಡ ಮೂಲದ ತ್ರಿಪದಿಯ ಒಂದು ಆಶಯಗಳನ್ನು, ಲೋಕಜ್ಞಾನವನ್ನು ಒಳಗೊಂಡಿರೋದು ಅಂತ ಹೇಳಿಬೇಕಾಗಿದ್ರೆ ನಾವು ಈಗೆಲ್ಲ ತಿರುವುಮುರು ಮಾಡಬೇಕಾಗಿರುವಂಥ ಕಾಲಮಾನದಲ್ಲಿದ್ದೇವೆ. ಯಾಕೆಂದರೆ ಚರಿತ್ರೆಯನ್ನು ತಿರುಚಿದ ರೀತಿಯೊಳಗೆ ನಮಗೆ ವ್ಯಾಖ್ಯಾನಿಸ್ತಾ ಇದ್ದಾರೆ, ನಮಗೆ ಅರಿವನ್ನು ವಿಕಾರಗೊಳಿಸ್ತಾ ಇದ್ದಾರೆ. ಈ ಅರಿವನ್ನು ವಿಕಾರಗೊಳಿಸುತ್ತಿರುವ ಸಂದರ್ಭದೊಳಗೆ ಒಳಸತ್ಯಗಳನ್ನು ಹೇಳಬೇಕಾದಂಥ ಜವಾಬ್ದಾರಿ ವಿವೇಕಿಗಳದಾಗಿರುತ್ತೆ. ಆ ದೃಷ್ಟಿಯಿಂದಲೇನೆ ನನಗೆ ನಮ್ಮ ಕನ್ನಡದ ಲೋಕಜ್ಞಾನ, ನಮ್ಮ ಕನ್ನಡ ತಾಯಿಯೊಬ್ಬಳ ಒಂದು ವಾಗ್ರೂಪದಲ್ಲಿ ಹೇಗೆ ಬಂದಿದೆ. ಆಚಾರಕ್ಕರಸಾಗು, ಆಚಾರಕ್ಕೆ ನೀನು ಅರಸನಾಗಬೇಕು. ಆಚಾರ ಅಂದ್ರೆ ಏನು? ಇಡೀ ಮನುಷ್ಯನ ನಡವಳಿಕೆಯನ್ನು ಕುರಿತದ್ದು. ಇದನ್ನೇ ವಚನಕಾರರು ಹೇಳ್ತಾರೆ, ನಮ್ಮ ನಡಾವಳಿಗೆ ನಮ್ಮ ಪುರಾತನರ ನುಡಿಗಳೇ ಇಷ್ಟವಯ್ಯ ಅಂತಂದು ಹೇಳ್ತಾರೆ. ನಮ್ಮ ಪುರಾತನರ ನುಡಿಗಳು ಯಾರು? ಅವರು ವಚನಕಾರರು ಅಂತಾರೆ. ನಮ್ಮ ಪುರಾತನರು ಅಂತಂದ್ರೆ ಇವರೇ ಪರಂಪರೆಯ ವಕ್ತಾರರು, ಧಾತಾರರು, ನಮ್ಮ ಜನಪದರು. ಅವರ ನುಡಿಗಳೇ ನಮಗೆ ಇಷ್ಟವಾಗಬೇಕು. ಆಚಾರಕ್ಕರಸಾಗು, ನೀತಿಗೆ ಪ್ರಭುವಾಗು. ನೀತಿ ಅಂದ್ರೆ ಏನು? ನೀತಿ ಅಂದರೆ ಈ ಜಗತ್ತಿನೊಳಗಿರ್ತಕ್ಕಂಥ ಸರ್ವ ಜೀವಕೋಟಿಗಳನ್ನು ಕೂಡ ನಾವು ಒಂದು ನಿಸರ್ಗ ನಿಷ್ಠ ಧರ್ಮದ ನೆಲೆಯೊಳಗೆ ಗೌರವಿಸುವಂಥದ್ದು. ಆ ದೃಷ್ಟಿಯಿಂದಲೇನೆ ನಮ್ಮ ಡಾಕ್ಟ್ರು ಹೇಳಿದ್ರಲ್ಲ, ಡಾಕ್ಟ್ರು ಹೇಳಿದ್ರ ಹಿಂದೆ ಇರ್ತಕ್ಕಂಥ ಆಶಯ ಏನು ಅಂತಂದರೆ, ಯಾವ ಧರ್ಮ ನಿಸರ್ಗಕ್ಕೆ ವಿರುದ್ಧವಾದ ರೀತಿಯೊಳಗೆ ನಮ್ಮ ಬದುಕನ್ನು ರೂಪಿಸುವುದಕ್ಕೆ ಹೇಳುತ್ತೋ ಅದು ಧರ್ಮವಾಗೋದಿಲ್ಲ. ನಿಸರ್ಗಕ್ಕೆ ಒಂದು ಧರ್ಮ ಇದೆ. ಅದು ಎಷ್ಟು ಮಟ್ಟಿಗೆ ಅಂತಂತಂದರೆ, ಜೀವವನ್ನು ತಿಂದು ಜೀವವೇ ಬದುಕಬೇಕು. ಆದರೆ ಒಂದು ಸಾರಿ ಒಂದು ಹುಲಿಗೆ ಅದಕ್ಕೆ ಆಹಾರ, ನಿದ್ರೆ, ಮೈಥುನ ಮುಗೀತು ಅಂತಂದರೆ ಅದು ಅದರ ಬೇರೆಯವರ ಉಸಾಬರಿಗೆ ಹೋಗೋದಿಲ್ಲ. ಆ ಹೊತ್ತಿನ ಆ ಆಹಾರ ಪೂರೈಕೆಯನ್ನು ಮುಗಿಸಿಕೊಂಡ ನಂತರದೊಳಗೆ ಬೇರೆ ಇನ್ನೆಷ್ಟೇ ಏನೇ ಇರಲಿ, ಪ್ರಾಣಾಪಾಯಕ್ಕೆ ಅದು ಅಪಾಯಕಾರಿ ಅಲ್ಲ ಅಂತನ್ನಿಸಿದಾಗ ಸುಮ್ಮನೆ ಮಲಗಿರುತ್ತೆ, ಸುಮ್ಮನೆ ಇರ್ತಕ್ಕ. ಪ್ರತಿಯೊಂದು ಜೀವವೂ ಕೂಡ ಅಷ್ಟೇ, ಹುಚ್ಚಿಗೆ ಹತ್ತಿದಾಗ ಮಾತ್ರ ವಿಕಾರಕ್ಕೆ ಒಳಗಾಗ್ತಾವೆಯೇ ಹೊರತು ತಮ್ಮ ನಡೆಗಳಲ್ಲಿ ಬೇರೆ ಇಲ್ಲ. ಆ ತರಹದೊಳಗೆ ನಾವು ನೋಡಿದಾಗ ನಿಸರ್ಗ ಧರ್ಮಕ್ಕೆ ನಿಷ್ಠವಾದ ರೀತಿಯೊಳಗೆ ಬದುಕನ್ನು ಕಟ್ಟಿಕೊಂಡಿರ್ತಕ್ಕಂಥದ್ದು ಈ ಜಾನಪದ. ಜಗತ್ತಿನೊಳಗಿರುವ ಯಾವುದೇ ಜಾನಪದವನ್ನು ನೀವು ನೋಡ್ಕೊಂಡು ಬನ್ನಿ. ಇಲ್ಲಿ ನಮ್ಮ ಕಲೇವಾಲವನ್ನು ಟ್ರಾನ್ಸ್ಲೇಟ್ ಮಾಡಿರ್ತಕ್ಕಂಥ ಡಾಕ್ಟರ್ ಸಂಧ್ಯಾ ರೆಡ್ಡಿ ಅವರು ಕುಳಿತಿದ್ದಾರೆ. ಜಗತ್ತಿನ ಜಾನಪದದ ಬಗ್ಗೆ ಕೂಡ ಮಾತನಾಡಬಲ್ಲ ಅಂತ ಒಂದು ಅಥಾರಿಟಿ ಇರ್ತಕ್ಕಂಥವು ಗೊತ್ತಿದೆ. ಅಲ್ಲೆಲ್ಲ ಇರ್ತಕ್ಕಂಥದ್ದೇನು? ನಿಸರ್ಗ ಧರ್ಮಕ್ಕೆ ನಿಸರ್ಗ ನಿಷ್ಠ ನೆಲೆಯೊಳಗೆ ಬದುಕನ್ನು ಕಟ್ಟಿಕೊಳ್ಳುವ, ಲೋಕಜ್ಞಾನವನ್ನು ಕಾಣುವ ಒಂದು ಪ್ರಜ್ಞೆ ನಮ್ಮ ಜಾನಪದದ್ದು. ಅದಕ್ಕೆ ನೆನೆ ಅದು ಮಾತೃಪ್ರಧಾನ ನೆಲೆಯೊಳಗೆ ಮೂಡಿರ್ತಕ್ಕಂಥದ್ದು. ಆಚಾರಕ್ಕರಸಾಗು ಎನ್ನುವುದರ ಹಿಂದೆ ಇರ್ತಕ್ಕಂಥದ್ದು ಮಾತಿನಲ್ಲಿ ಚೂಡಾಮಣಿಯಾಗು. ಮಾತು ಚೂಡಾಮಣಿ ಸದೃಶವಾಗಿ ಬರಬೇಕು ಅಂತಂದರೆ ನಾವು ಧರಿಸುವ ಚೂಡಾಮಣಿ ಎಷ್ಟು ಮೌಲ್ಯಯುತವಾದದ್ದೋ, ಶ್ರೇಷ್ಠವಾದದ್ದೋ, ಹಾಗೇನೇನೆ ನಮ್ಮ ಮಾತು ಕೂಡ ನಮ್ಮ ವ್ಯಕ್ತಿತ್ವದ ಮೌಲ್ಯವನ್ನು ಹೆಚ್ಚಿಸುವಂತಿರಬೇಕು. ಮಾತಿನಲ್ಲಿ ಚೂಡಾಮಣಿ, ಎಲೆ ಕಂದ ಜಗಕ್ಕೆ ನೀ ಜ್ಯೋತಿಯಾಗು. ನನ್ನ ಮನೆಗೆ ದೀಪ ಆಗು ಅನ್ಲಿಲ್ಲ, ಜಗತ್ತಿಗೆ ನೀನು ಜ್ಯೋತಿಯಾಗಬೇಕು. ಅಂಥ ಜಾನಪದ ಪ್ರಜ್ಞೆಯನ್ನು ತಮ್ಮ ಜೀವನದ ನಡೆಯಾಗಿಸಿಕೊಂಡಂತೆ, ನುಡಿಯಾಗಿಸಿಕೊಂಡಂತೆ ಬಾಳಿದಂಥವರು ನಾಡೋಜ ನಮ್ಮ HL ನಾಗೇಗೌಡರು. ಆ ಆಶಯವನ್ನು ಎಷ್ಟರ ಮಟ್ಟಿಗೆ ತಾವು ಕಟ್ಟಿದ ಜಾನಪದ ಪರಿಷತ್ತಿನೊಳಗೆ ಮತ್ತು ಜಾನಪದ ಲೋಕದೊಳಗೆ ಉಳಿಸಿದ್ದಾರೆ, ಬೆಳೆಸಿದ್ದಾರೆ. ಯಾಕೆಂದ್ರೆ ಎಲ್ಲರೂ ಹೇಳ್ತಾರೆ ಜಾನಪದ ಸತ್ತು ಹೋಗೋದು ಸತ್ತು ಹೋಗೋದು, ಅಳಿಯುತ್ತೆ. ಯಾವತ್ತೂ ಜಾನಪದಕ್ಕೆ ಅಳಿವಿಲ್ಲ. ಜಾನಪದ ಬದಲಾಗ್ತಾ ಹೋಗುತ್ತೆ, ಪರಿವರ್ತನಶೀಲವಾದದ್ದು, ಜಂಗಮಶೀಲವಾದದ್ದು. ಪರಿವರ್ತನಶೀಲವಾದದ್ರಿಂದಲೇನೆ, ಜಂಗಮಶೀಲವಾಗಿದ್ದರಿಂದಲೇನೆ ಅವರು ಆ ಪರಂಪರೆಯನ್ನು ಮುಂದುವರಿಸುವುದಕ್ಕೆ ಬೇಕಾಗುವ ರೀತಿಯೊಳಗೆ ಎರಡು ನೆಲೆಯೊಳಗೆ ಈ ಒಂದು ಜಾನಪದ ಪರಿಷತ್ತನ್ನು, ಇನ್ನೊಂದು ಜಾನಪದ ಲೋಕವನ್ನು ಕಟ್ಟಿಕೊಂಡ್ರು. ಜಾನಪದ ಲೋಕಕ್ಕೆ ಹೋದರೆ ನಿಮಗೆ ಕಾಣಿಸುತ್ತೆ ನಮ್ಮ ಕರ್ನಾಟಕದ ಜಾನಪದ, ಅದರ ಒಂದು ಚರಿತ್ರೆ, ಅದರ ಒಂದು ಪರಂಪರೆ ಹೇಗಿದೆ. ನೀವು ಅಲ್ಲಿ ನೋಡಿದ್ರಿ ರಾಗಿ ಬೀಸುವ ಆ ಕಲ್ಲನ್ನೇನೇನೆ. ಇವತ್ತು ಯಾರೂ ರಾಗಿ ಬೀಸಲ್ಲ, ಆದರೆ ಇವತ್ತು ಕೂಡ ನಮ್ಮ ಮನುಷ್ಯನ ವಿಕಾಸದ, ಜೀವನ ವಿಕಾಸದೊಳಗಿನ ಒಂದು ಸ್ಥಾನವಾಗಿ ಹೇಗೆ ಉಳಿದಿದೆ. ರಾಗಿ ಬೀಸೋದು ನಿಂತ ಹೊತ್ತಿನೊಳಗೇನೇನೆ ಅದರ ಮುಖೇಣವಾಗಿ ಉಪ ಉತ್ಪನ್ನದ ರೀತಿಯೊಳಗೆ ಹುಟ್ಟುತ್ತಿದ್ದಂಥ ರಾಗಿಕಲ್ ಪದಗಳು ಕೂಡ, ಬೀಸೋ ಹಾಡುಗಳಿದಾವಲ್ಲ, ಬೀಸೋ ಹಾಡುಗಳು ಕೂಡ ಹಾಗೇನೇನೆ ಕಳೆದು ಹೋಗಿದ್ದಾವೆ. ಆದರೆ ಇವತ್ತು ಕೂಡ ಬೇರೆ ಬೇರೆಯವರು ಹಾಡ್ತಾ ಇದ್ದಾರೆ. ಇವತ್ತು ಸೋಬಾನೆ ಹಾಡುಗಳನ್ನು ಹಾಡಲ್ಲ. ಇವತ್ತು ನೀವು ನೋಡ್ಕೊಂಡು ಬನ್ನಿ, ಸೋಬಾನೆ ಹಾಡುಗಳನ್ನು, ಮದುವೆಯ ಹಾಡುಗಳನ್ನು ಹಾಡ್ತಾ ಇದ್ದವರು ಯಾರು? ಹೆಚ್ಚಿನದಾಗಿ ಹೆಣ್ಮಕ್ಳೇ ಹಾಡ್ತಾ ಇದ್ದಿದ್ದು. ಅವ್ರ ಜಾಗಕ್ಕೆ ಇವತ್ತು ಪುರೋಹಿತರು ಬರ್ತಾರೆ, ನಮಗೆ ಗೊತ್ತಿಲ್ಲದಿದ್ದ ಯಾವುದೋ ಶಬ್ದಗಳನ್ನು ಉಚ್ಚರಿಸ್ತಾ ಇರ್ತಾರೆ. ಅವ್ರೇನು ಬೈತಾ ಇರ್ತಾರೋ, ಅವ್ರೇನು ಹೇಳ್ತಾ ಇರ್ತಾರೋ ನಾವು ಕೇಳ್ತಾ ಇರ್ತೀವಿ, ಅವರೇ ನಮಗೆ ಬೇಕು ಅಂತನ್ನೋ ರೀತಿಯೊಳಗೆ. ಯಾಕೆ ಹೀಗೆ? ಯಾಕೆ ನಾವು ಅದನ್ನು ಉಳಿಸ್ಕೊಂಡು ಹೋಗೋದಕ್ಕೆ ಸಾಧ್ಯವಾಗ್ತಾ ಇಲ್ಲ? ನಮ್ಮ ಆಚಾರದೊಳಗೆ ನಮ್ಮ ಮದುವೆ ಇದು ಒಂದು ಸಂಪ್ರದಾಯ ಅಂತ ತಿಳ್ಕೊಂಡ್ರು ಕೂಡ ಯಾಕೆ ನಾವು ಆ ಜಾಗಕ್ಕೆ ಪುರೋಹಿತರನ್ನು ಕರೆಸಿದ್ವು? ಎಲ್ಲಿ ನಾವು ಸಾಂಸ್ಕೃತಿಕ ದಾಸ್ಯಕ್ಕೆ ಒಳಗಾಗ್ತಾ ಇದ್ದೇವೆ? ಇದನ್ನ ಯೋಚನೆ ಮಾಡಿಕೊಂಡಾಗ ನಾವು ಬದಲಾಗಬೇಕಾದಂಥ ಸ್ಥಿತಿ ಯಾವುದು ಅನ್ನೋದು ಗೊತ್ತಾಗುತ್ತೆ. ನಮ್ಮ ಮೂಲ ಸಂಸ್ಕೃತಿಗಳನ್ನು, ಮೂಲ ಆಚಾರ ವಿಚಾರಗಳನ್ನು ಕಳ್ಕೊಳ್ತಾ ಇದ್ದೀವಿ. ನೆಲಮೂಲ ನಿಷ್ಠೆ ಅದು ನಮ್ಮ ಜನಪದ. ಆ ನೆಲಮೂಲ ನಿಷ್ಠೆಯಿಂದ ನಾವು ದೂರ ಹೋಗ್ತಾ ಇದ್ದೇವೆ. ದೂರ ಹೋದಂತೆ ಏನಾಗ್ತಾ ಇದ್ದೇವೆ ಅಂದರೆ ಸುಳ್ಳುಗಳಿಗೆ ಮನಸ್ಸನ್ನು ತೆತ್ತುಕೊಳ್ತಾ ಇದ್ದೇವೆ, ಭ್ರಮೆಗಳಿಗೆ ಮನಸ್ಸನ್ನು ತೆತ್ತುಕೊಳ್ತಾ ಇದ್ದೇವೆ. ಅದನ್ನು ಉಳಿಸುವ ಕಾರ್ಯವನ್ನು ನಮ್ಮ ನಾಡೋಜ HL ನಾಗೇಗೌಡರು ಈ ಎರಡೂ ಸಂಸ್ಥೆಗಳ ಮುಖೇಣವಾಗಿ ಮಾಡಿದರು. ನೀವು ಗಮನಿಸಿ, ಅವರು IAS officer ಆಗಿದ್ದಂಥವರು. ಅಮಲ್ದಾರಿಕೆಯಿಂದ ಹಿಡಿದು ಇವತ್ತು ಜಿಲ್ಲಾಧಿಕಾರಿಗಳವರೆಗೆ, ಸ್ಟೇಟ್ ಆಫೀಸರ್ವರೆಗೆ ಅವರು ಬೆಳೆದಿರ್ತಕ್ಕಂಥವರು. ಅಂಥ ಹೊತ್ತಿನಲ್ಲಿಯೂ ಕೂಡ ತಮ್ಮ ಸೃಜನಶೀಲ ಮನಸ್ಸನ್ನು ಮರೆಯಲಿಲ್ಲ. ಅಷ್ಟೇ ಅಲ್ಲ, ತಾವು ಬಂದ ಮೂಲವನ್ನು ಮರೆಯಲಿಲ್ಲ. ತಾವು ಬಂದ ಮೂಲ ಯಾವುದು? ಒಂದು ವ್ಯವಸಾಯ ಸಂಸ್ಕೃತಿ. ಆ ವ್ಯವಸಾಯ ಸಂಸ್ಕೃತಿಯ ಬಗೆಗೆ ಎಷ್ಟು ಮಟ್ಟಿಗೆ ಜೀವ ಸಂಪರ್ಕವನ್ನು ಇಟ್ಕೊಂಡಿದ್ರು ಅಂತಂದರೆ, ಅವರು ಬರೆದದ್ದು ಕಾದಂಬರಿಗಳು, ಕಥೆಗಳು, ಕವನಗಳು ಬೇರೆ ಇರಬಹುದು, ಆದರೆ ಒಂದು ಸಮಷ್ಟಿನಿಷ್ಠ ಪರಂಪರೆ ಇದೆಯಲ್ಲ, ಆ ಪರಂಪರೆಯನ್ನು ಉಳಿಸಬೇಕು, ಆ ಪರಂಪರೆಯನ್ನು ನಾನು ಬೆಳೆಸಬೇಕು ಅನ್ನುವ ನಿಷ್ಠೆಯೊಳಗೆ ಅವರು ಈ ಎರಡೂ ಕ್ಷೇತ್ರವನ್ನು, JanapadaParishat ಮತ್ತು ಜಾನಪದ ಲೋಕ, ಇವುಗಳನ್ನು ಕಟ್ಟಿರ್ತಕ್ಕಂಥದ್ದು. ಅದನ್ನು ಈಗನ್ಕ ನಮ್ಮ ಹೀಚಿ ಬೋರ್ಲಿಂಗಯ್ಯನವರು ಅವರು ಅಲ್ಲಿ ಪ್ರವೇಶಿಸಿದ ಮೇಲೆ ಆ ಗಿರಿಜನ ಪ್ರಪಂಚವನ್ನು ಅಲ್ಲಿ ಅನಾವರಣಗೊಳಿಸಿದ್ದಾರೆ. ಅಲ್ಲಿ ಗಿರಿಜನ ಪ್ರಪಂಚವನ್ನು ಏನೇನು ಅಲ್ಲಿ ಬರಬೇಕು ಅಂತನ್ನುವುದನ್ನು ಎಲ್ಲವನ್ನು ಕೂಡ, ಯಾಕೆಂದರೆ ಸಮಸ್ತ ಕನ್ನಡ ಜಾನಪದ ಅಂದರೆ ಯಾವುದು, ಅದು ಏಕ ಅಲ್ಲ, ಅದು ಬಹುತ್ವ. ಬಹುತ್ವ ಭಾರತ ಹೇಗಿದೆಯೋ ಹಾಗೆ ಜಾನಪದವೂ ಕೂಡ ಬಹುತ್ವ ಅವುಗಳಿಂದ ಕೂಡಿರ್ತಕ್ಕಂಥದ್ದು. ಆದರೆ ಈ ಬಹುತ್ವದೊಳಗೆ ಒಂದು ಸಾವಯವತ್ವ ಇದೆ. ಆ ಸಾವಯವ ಸಂಬಂಧವನ್ನು ನಾವು ಗಮನಿಸ್ಬೇಕಾದ್ರೆ, ವ್ಯವಸಾಯವೇ ಸಾವಯವ ಸಂಬಂಧಗಳಿಂದ ಕೂಡಿರ್ತಕ್ಕಂಥದ್ದು. ಎಲ್ಲ ಕಸುಬುಗಳು ಕೂಡ ಅದಕ್ಕೆ ಪೂರಕವಾಗಿರೋದೇ ಹೊರತು ಅದಕ್ಕೆ ಹೊರತಾಗಿರೋದಲ್ಲ. ಇದು ಈ ಪ್ರಜ್ಞೆ ನಮ್ಮ ನಾಗೇಗೌಡರಿಗೆ ಇದ್ದದ್ರಿಂದಲೇನೆ ಎಲ್ಲ ಅವರು ಹೇಗೆ ಇವುಗಳನ್ನು ರೂಪಿಸುವುದಕ್ಕೆ ತೊಡಗಿದರು. ಒಂದು ವಿಶ್ವವಿದ್ಯಾಲಯ ಮಾಡಬಹುದಾಗಿದ್ದ ಒಂದು ಘನಕಾರ್ಯವನ್ನು ಅವರು ತಮ್ಮ ನೆಲೆಯೊಳಗೆ ಮಾಡ್ತಾ ಬಂದರು. ಅಧಿಕಾರಿಗಳಾಗಿದ್ದರು, ಆಡಳಿತಗಾರರಾಗಿದ್ದರೂ ಕೂಡ ದಕ್ಷ ಆಡಳಿತವನ್ನು ನೀಡಿದಷ್ಟೇ ಮಟ್ಟಿಗೆ ಅವರು ಒಬ್ಬ ರೈಟರ್ ಆಗಿ, ಒಬ್ಬ ಬರಹಗಾರರಾಗಿ, ಸೃಜನಶೀಲ ಬರಹಗಾರರಾಗಿ ಅದನ್ನೂ ಕೂಡ ಮುಂದುವರಿಸಿಕೊಂಡು ಬಂದರು. ನಾವು ನಮ್ಮ ಸಾಹಿತ್ಯ ಚರಿತ್ರೆಯ ಒಳಗೆ ದಾಖಲಿಸ್ತೇವೆ, ಅವರು ಆಡಳಿತಾಧಿಕಾರಿಗಳಾಗಿದ್ದರು, ಹಾಗೆ ಹೀಗೆ ದೊಡ್ಡ ಪರಂಪರೆಯೇ ಇದೆ. ನಮ್ಮ ಮಾಸ್ತಿಯವರು ಕೂಡ ಜಿಲ್ಲಾಧಿಕಾರಿಗಳಾಗಿದ್ದವರು, ಜಿಲ್ಲಾ ಕಲೆಕ್ಟರ್ ಆಗಿದ್ದಂಥವ್ರುಗಳು, ಅವ್ರ ಸಾಹಿತ್ಯ ಪ್ರಪಂಚ ಅವ್ರನ್ನೆಲ್ಲ ಮಾತನಾಡ್ತಿರ್ತೇವೆ. ಆದರೆ ನಾಗೇಗೌಡರದು ಕೇವಲ ಬರಹಕ್ಕೆ ಮಾತ್ರ ಸೀಮಿತವಾಗಲಿಲ್ಲ. ಅವರು ಬದುಕು ಎಷ್ಟು ಮಟ್ಟಿಗೆ ಸೃಜನಶೀಲವಾಗಿ ವಿಸ್ತರಿಸಿಕೊಳ್ತು ಅಂತಂದರೆ, ತಾವು ಬಂದ ಮೂಲದ ನೆನಪುಗಳನ್ನು, ಕಣ್ಣನ್ನು, ಕಿವಿಯನ್ನು ಮರೆಯದ ರೀತಿಯೊಳಗೆ ಈ ಜಾನಪದವನ್ನು ಅವರು ಉಳಿಸುವುದಕ್ಕೆ, ಬೆಳೆಸುವುದಕ್ಕೆ ತೊಡಗಿಕೊಂಡ್ರು. ಇವುಗಳನ್ನು ಹೇಳುವುದರೊಳಗೆ ಎಲ್ಲೋ ಒಂದು ಕಡೆಗೆ ನಾವು ಸೋಲ್ತಾ ಇದ್ದೇವೇನೋ, ಮುಂಚೂಣಿಗೆ ತರುವುದರೊಳಗೆ ಸೋಲ್ತಾ ಇದ್ದೇವೇನೋ ಅಂತ ಅನ್ನಿಸ್ತಕ್ಕಂಥದ್ದು. ಅವರು ಇಡೀ ಕರ್ನಾಟಕದೊಳಗೆ ಯಾರೂ ಮಾಡದೇ ಇರತಕ್ಕಂಥ ಒಂದು ಘನ ಕಾರ್ಯವನ್ನು ಈ ಎರಡೂ ಕ್ಷೇತ್ರಗಳ ಮುಖೇಣವಾಗಿ ಮಾಡಿದ್ದಾರೆ, ಇವತ್ತು ಉಳಿಸಿದ್ದಾರೆ, ಬೆಳೆಸಿದ್ದಾರೆ. ಅದು ಅವರು ಹೇಳಿದ್ರಲ್ಲ ನಮ್ಮ ಬೋರ್ಲಿಂಗಯ್ಯನವರು, ಎಷ್ಟು ಧ್ವನಿ ಮುದ್ರಿಕೆಗಳಿವೆ, 1000ಕ್ಕೂ ಹೆಚ್ಚು ಗಂಟೆಗಳು ಕೇಳಬಹುದಾದ ಧ್ವನಿ ಮುದ್ರಿಕೆಗಳು ಅಂದರೆ ಒಬ್ಬರದಲ್ಲ, ಇಬ್ಬರದಲ್ಲ, ಇಡೀ ನಮ್ಮ ನಾಡಿನೊಳಗಿರ್ತಕ್ಕಂಥ ಮೂಲೆ ಮೂಲೆಗಳ ಜಾನಪದ ತಜ್ಞರು ಅವ್ರ ಎದೆಯೊಳಗೆ ಅವರು ಹೋಯ್ತು ಅಂತಂದರೆ ಆದರೂ ಆ ಹಾಡು, ಆ ಕಥೆ, ಆ ಮಹಾಕಾವ್ಯ ಹೋಗುವಂಥದ್ದು. ಆದರೆ ಈ ಹೊತ್ತು ಧ್ವನಿಮುದ್ರಿಕೆಗಳ ಮುಖೇಣವಾಗಿ ಅವರು ಉಳಿಸಿದ್ದಾರೆ ಅಂತಂದರೆ ಅವ್ರ ಕಾಳಜಿಯನ್ನು ನೆನಪಿಸ್ಕೊಳ್ಬೇಕಾಗಿರುವಂಥದ್ದು. ಅದು ಸಾಮಾನ್ಯವಾದ್ದಲ್ಲ. ಅವ್ರು ಹೇಳಿದ್ರಲ್ಲ, ಎಲ್ಲೋ ಐಷಾರಾಮಿ ಬಂಗ್ಲೆ ಕಟ್ಟಿಸ್ಕೊಂಡು ಸ್ವಿಮ್ಮಿಂಗ್ ಪೂಲ್ ಕಟ್ಟಿಸ್ಕೊಂಡಂತೆ ಆರಾಮಾಗಿರ್ಬೋದು. ಇಲ್ಲ, ಅದು ನಿವೃತ್ತಿಯ ಬದುಕಲ್ಲ. ಜಗತ್ತಿಗೆ ನಾನು ಕೊಡಬೇಕಾದ್ದಿದೆ ಎನ್ನುವ ರೀತಿಯೊಳಗೆ ಕಣ್ಣು ಕಿವಿ ನೆನಪುಗಳನ್ನು ಜಾಗೃತವಾಗಿಟ್ಟುಕೊಂಡಂತೆ ಜಗಕ್ಕೆ ಜ್ಯೋತಿಯಾದಂಥ ಕನ್ನಡದ ಮಗನಾದರು, ಕನ್ನಡ ಪ್ರಜ್ಞೆಯ ವಕ್ತಾರರಾದರು ನಮ್ಮ ನಾಗೇಗೌಡರು ಅಂತಕ್ಕಂಥದ್ದನ್ನು ಗಮನಿಸಬೇಕು. ಆಮೇಲೆ ಆಡಳಿತಾಧಿಕಾರಿಯಾಗಿದ್ದಾಗ ಒಂದೇ ಒಂದು ಪ್ರಸಂಗ ಹೇಳ್ತೀನಿ ನಾನು. ಶಿವಮೊಗ್ಗ ಜಿಲ್ಲೆ ಲಿಂಗನಮಕ್ಕಿ ಆ ಡ್ಯಾಮ್ ಬಂದಂಥ ಹೊತ್ತಿನೊಳಗೆ ಅಲ್ಲಿ ಹತ್ತಾರು ಹಳ್ಳಿಗಳು ಮುಳುಗಿ ಹೋಗುವಂಥ ಪ್ರಸಂಗ ಬಂತು. ಮುಳುಗಿ ಹೋಗುವಂಥ ಪ್ರಸಂಗ ಬಂದಾಗ ಒಬ್ಬ ಜಿಲ್ಲಾಧಿಕಾರಿ ಏನು ಮಾಡಬಹುದು? ಇವರ ಮನಸ್ಸು ಎಂಥದ್ದು ಅಂತಂದರೆ, ಎಷ್ಟು ಗುಡಿಗಳು ಮುಳುಗ್ತಾ ಇದ್ದಾವೆ, ಎಷ್ಟು ಗೋಪುರಗಳು ಮುಳುಗ್ತಾ ಇದ್ದಾವೆ, ಎಷ್ಟು ಹಳ್ಳಿಗಳಲ್ಲಿ ಇದ್ದಂಥ ಪಳೆಯುಳಿಕೆಗಳು ಅವೆಲ್ಲ ನೀರಿನೊಳಗೆ ಮುಳುಗಿ ಹೋಗ್ತವೆ. ಅವುಗಳನ್ನೆಲ್ಲ ತಂದು ಶಿವಮೊಗ್ಗದಲ್ಲಿ ಒಂದು ಮ್ಯೂಸಿಯಂ ಮಾಡಿದರು. ಅಲ್ಲಿ ಮುಳುಗಿದಂಥ ಹಳ್ಳಿಗಾಡುಗಳ ಎಲ್ಲ ಪ್ರಾಚೀನ ವಸ್ತುಗಳನ್ನು ತಂದಂತೆ ಅವರು ಮ್ಯೂಸಿಯಂ ಮಾಡಿದರು. ಒಬ್ಬ ಆಡಳಿತಾಧಿಕಾರಿಗೆ ಇರಬೇಕಾಗಿರ್ತಕ್ಕಂಥ ಸೃಜನಶೀಲ ಮನಸ್ಸಿನ ದ್ಯೋತಕದ ರೀತಿಯೊಳಗೆ ಅದಕ್ಕೆ ಬೇರೆಯವರಾಗಿದ್ದರೆ ನೀನು ತಗೊಂಡು, ನೀನು ಯಾರ್ಯಾರಿಗೆ ಬೇಕೋ ಅವ್ರು ತಗೊಂಡು ಹೋಗಲಿ ಅಂತ ಅನ್ನೋ ರೀತಿಯೊಳಗೆ ಬಿಡ್ತಾ ಇದ್ದಿದ್ದು. ಆದರೆ ಅಲ್ಲಿ ಒಂದು ಚರಿತ್ರೆ ಮುಳುಗ್ತಾ ಇದೆ, ಅಲ್ಲಿ ಒಂದು ಸಂಸ್ಕೃತಿ ಮುಳುಗ್ತಾ ಇದೆ. ಆ ಚರಿತ್ರೆಯನ್ನು, ಆ ಸಂಸ್ಕೃತಿಯನ್ನು ಉಳಿಸ್ಬೇಕು ಅಂತನ್ನುವ ಒಂದು ಕಾಳಜಿ ಇದೆಯಲ್ಲ, ಆ ಕಾಳಜಿ ಈ ನೆಲಮೂಲ ಪ್ರಜ್ಞೆಗೆ ಮಾತ್ರ ಸಾಧ್ಯವಾಗುವಂಥ ಕಾಳಜಿ. ಅದಕ್ಕೇನೆ ಅಲ್ಲಿ ಮಾಡಿದರು ಅದನ್ನು. ಆಮೇಲೆ ಇನ್ನೂ ಸಾಕಷ್ಟಿದೆ. ನಮ್ಮ ಕರಿಗೌಡರು ಅವ್ರ ಬಗ್ಗೆ ನಮ್ಮ ಕನ್ನಡ ಕೇಂದ್ರ ಸಾಹಿತ್ಯ ಅಕಾಡೆಮಿಗೆ ಒಂದು ಪುಸ್ತಕ ಬರ್ಕೊಟ್ಟಿದ್ದಾರೆ. ಅವರು 100 ಪುಟದೊಳಗೆ ಬರೀಬೇಕು ಅಂತನ್ನುವ ಒಂದು ಮಿತಿ ಇರುತ್ತಲ್ಲ, ಮಿತಿಯ ಒಳಗೇನೆ ಸಮಗ್ರವಾದ ಒಂದು ಪರಿಚಯಾತ್ಮಕವಾದ ಒಂದು ಪುಸ್ತಕ ಬರ್ಕೊಟ್ಟಿದ್ದಾರೆ. ಅದರೊಳಗೆ ಬಹಳಷ್ಟು ಘಟನೆಗಳನ್ನು ದಾಖಲಿಸಿದ್ದಾರೆ. ನಾನು ಒಂದು ಘಟನೆ ಹೇಳ್ತೀನಿ ಇಲ್ಲಿ. ಅವರು KPSC ಸದಸ್ಯರಾಗಿದ್ದಂಥ ಹೊತ್ತಿನೊಳಗೆ ಎಂಥ ಕರುಣಾ ದೃಷ್ಟಿಯನ್ನು ಇಟ್ಕೊಂಡಿದ್ರು, ಹೃದಯವಂತಿಕೆಯನ್ನು ಇಟ್ಕೊಂಡಿದ್ರು ಅನ್ನೋದಕ್ಕೆ. ಅಲ್ಲಿ ಒಬ್ಬಳು ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಒಂದು ಇಂಟರ್ವ್ಯೂ ನಡೀತಾ ಇದ್ದಾಗ ಒಬ್ಳು ಎಲ್ಲರೂ ಪ್ರಶ್ನೆ ಮಾಡ್ತಾರೆ, ಎಲ್ಲ ಮೆಂಬರ್ಸ್ಗಳು ಉತ್ತರ ಕೊಡ್ತಾರೆ, ಅವರು ಹೋಗ್ತಾ ಇರ್ತಾರೆ. ಒಬ್ಳು ಹೆಣ್ಣು ಮಗಳು ಬರ್ತಾಳೆ, ಮುಸ್ಲಿಂ ಹೆಣ್ಣು ಮಗಳು. ಅವಳು ಬಂದಾಗ ಸಹಜವಾಗಿ ಪ್ರಶ್ನೆ ಹಾಕ್ತಾರೆ. ಹಾಕಿದ ತಕ್ಷಣ ಅವಳು ಹೇಗೆ ಪ್ರತಿಕ್ರಿಯಿಸ್ತಾಳೆ ಅಂತಂದರೆ, ನಾನು ಅವಳ ಮಾತಿನಲ್ಲೇ ಹೇಳ್ತೀನಿ, ಇದನ್ನು ಇನ್ನೊಬ್ಬರು ನಾಗೇಗೌಡರು ಬರೆದಿರೋದಲ್ಲ, ಇನ್ನೊಬ್ಬರು ಮೆಂಬರ್ ಅದನ್ನು ನೋಡ್ಕೊಂಡು ಬರೆದಿರ್ತಕ್ಕಂಥವ್ರು ನಾಗೇಗೌಡರ ಬಗ್ಗೆ ಬರೆಯುವಾಗ ಅವ್ರು ಹೇಳ್ತಾರೆ, sir, I have come here for my bread and butter, come here for my bread and butter. I have been already interviewed by so many people at so many times. I hopes that university has recognized my standard of knowledge and given the degree. I am not prepared to listen any more questions. Please give me a job and show me all the way to earn my bread and butter. ಇದನ್ನು ಹೇಳ್ತಿದ್ದ ಹಾಗೇನೆ you can go ಅಂತಂದು ಬೇರೆಯವ್ರು ಹೇಳ್ತಾರೆ. ಅವರೆಲ್ಲ ಹೋದ್ಮೇಲೆ, ಆ ಯಮ್ಮ ಹೊರಕ್ಕೆ ಹೋದ್ಮೇಲೆ ನಾಗೇಗೌಡರು ಆ ಹೆಣ್ಣು ಮಗುವಿನ ಪರವಾಗಿ ಹೇಳ್ತಾರೆ, ಆಕೆಯ ಮಾತಿನೊಳಗಿದ್ದಂಥ ನೋವು ಇದೆಯಲ್ಲ, ಆ ನೋವನ್ನು ಅರ್ಥ ಮಾಡ್ಕೊಳ್ಳಿ. ಯಾಕೆಂದರೆ ಸರ್ಟಿಫಿಕೇಟ್ಸ್ ಇದೆ ಇಲ್ಲಿ, ಅವಳಿಗೆ ಸಾಕಷ್ಟು ಇಂಟರ್ವ್ಯೂಗೆ ಹೋಗಿ ಬಂದಿದ್ದಾಳೆ, ಎಲ್ಲೂ ಆಗಿಲ್ಲ, ನೋವಿದೆ, ಜೊತೆಗೆ ಅರ್ಹತೆ ಇದೆ. ನೀವು ಅವಳ ಈ ಮಾತನ್ನು ಕೇಳಿ ವ್ಯಗ್ರವಾಗಿ ತಿರಸ್ಕರಿಸೋದಲ್ಲ ಅಂತಂದು ಎಲ್ಲ ಸದಸ್ಯರುಗಳನ್ನು ಕೂಡ ಮನವೊಲಿಸಿದ ರೀತಿಯೊಳಗೆ ಆಕೆ ಕೆಲಸ ಕೊಡಿಸ್ತಾರೆ. ಇದು ತಾಯಿಯ ಅಂತಃಕರಣದ ನಡವಳಿಕೆ ಅಂತ ನನಗನ್ಸುತ್ತೆ. ಆಚಾರ ಕರಸಾಗು ಅಂತನ್ನುವಂಥ ತಾಯಿಯ ಆದರ್ಶ ಇದೆಯಲ್ಲ, ಮಗುವಿಗೆ ಹೇಳ್ತಕ್ಕಂಥ ಆದರ್ಶ, ಆ ಆದರ್ಶದ ನಡೆ ನಾಗೇಗೌಡರಲ್ಲಿ ಇದು ನನಗೆ ಕಾಣಿಸಿರ್ತಕ್ಕಂಥದ್ದು ಅನ್ನೋದು. ಹಾಗೇನೇನೆ ಇನ್ನೊಬ್ಬರು ಅವ್ರ ಸ್ನೇಹಿತರು, ಆಪ್ತ ಸ್ನೇಹಿತರು, ಭಾಳ ದೊಡ್ಡ ಗಾಂಧಿವಾದಿಯಾಗಿದ್ದವರು, ಅವ್ರ ಅಳಿಯನಿಗೆ ಒಂದು ಕೆಲಸಕ್ಕೆ ಕೇಳ್ತಾರೆ. ಕೆಲಸಕ್ಕೆ ಕೇಳಿದಾಗ ಅವನಿಗೆ ಅರ್ಹತೆ ಇತ್ತು ಅಂತಂತಂದರೆ, ಸ್ವಜಾತಿಯವನು, ಅವನಿಗೆ ಅರ್ಹತೆ ಇತ್ತು ಅಂತಂದರೆ ಪಡ್ಕೊಳ್ತಾನೆ, ಅದಕ್ಕೆ ಯಾಕೆ ಹೇಳ್ತಿ ಬಿಡು ಅಂತಾನೆ. ಇಂಟರ್ವ್ಯೂ ಎಲ್ಲ ಆದಮೇಲೆ ಅವನಿಗಿಂತ ಅರ್ಹತೆ ಇರುವ 5-6 ಜನ ಮೇಲಿದ್ದಾರೆ, ಆದ್ರಿಂದ ಅವನಿಗೆ ಕೊಡೋಕ್ಕಾಗೋಲ್ಲ, ನಿಷ್ಠುರವಾಗಿ ಹೇಳ್ತಾರೆ.
ಈ ವಿಮರ್ಶಾ ಪ್ರಜ್ಞೆ, ಸ್ವಜಾತಿ ವಿಮರ್ಶಾ ಪ್ರಜ್ಞೆ ಜೊತೆಗೆ ಮತ್ತೊಬ್ಬರ ಸಂಕಟವನ್ನು ಅರ್ಥ ಮಾಡಿಕೊಳ್ತಕ್ಕಂಥ ಅಂತಃಕರಣ ಪ್ರಜ್ಞೆ, ಇವುಗಳಿದ್ದಾಗ ಒಬ್ಬ ಆಡಳಿತಗಾರ ಸಕ್ಸಸ್ಫುಲ್ ಆಡಳಿತಗಾರನ ಆಗ್ತಾನೆ. ಬರೀ ಫೈಲ್ಗಳ ಮೂಮೆಂಟ್ಗಳಲ್ಲಿ ಆಡಳಿತಗಾರನ ಆಗೋದಿಲ್ಲ. ಒಬ್ಬ ಆಡಳಿತಗಾರರಾಗಿಯೂ ಕೂಡ ಈ ಮಾನವೀಯ ಅಂತಃಕರಣವನ್ನು ಇಟ್ಕೊಂಡಿದ್ದಂಥ ಒಬ್ಬ ದಕ್ಷ ಆಡಳಿತಗಾರರಾಗಿದ್ದರು ನಾಗೇಗೌಡರು ಅಂತನ್ನೋದು ಅವ್ರನ್ನ ಹತ್ತಿರದಿಂದ ಬಲ್ಲವರು, ಜೊತೆಗೆ ನಾವು ಕೂಡ ಅವ್ರನ್ನ ಕಂಡವರು, ಅವರ ಎಲ್ಲ ಸಾಧನೆಗಳನ್ನು ನೋಡಿದವರು. ನಾನು ವಿದ್ಯಾರ್ಥಿ, ಜಾನಪದ ವಿದ್ಯಾರ್ಥಿಯಾಗಿರೋದ್ರಿಂದ ಆ ದೃಷ್ಟಿಯಿಂದ ನನಗೆ ಬಹಳ ಗೌರವಾರ್ಹರಾಗಿರ್ತಕ್ಕಂಥ ವ್ಯಕ್ತಿ. ಅವರ ಕೃತಿ ದೊಡ್ಡಮನೆ ಕಾದಂಬರಿಯನ್ನು ಪಾಠ ಮಾಡುವಂಥ ಅವಕಾಶವೂ ಕೂಡ ನನಗೆ ಸಿಕ್ಕಿತ್ತು. ಪಾಠ ಮಾಡಿದ್ದೇನೆ ಡಿಗ್ರಿ ಕ್ಲಾಸ್ಗೆ, ಅದನ್ನು ಪಾಠ ಮಾಡಿದ್ದೇನೆ ಅಲ್ಲಿ ಆ ತರಹದೊಳಗೆ. ಅವರು ಅನುವಾದ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಇವತ್ತು ಕೂಡ ಪ್ರವಾಸಿ ಕಂಡ ಇಂಡಿಯಾ 8 ಸಂಪುಟಗಳಲ್ಲಿ ಇರ್ತಕ್ಕಂಥದ್ದನ್ನು ನಾವು ನೋಡಿದರೆ ಅವರು ಇಷ್ಟೆಲ್ಲ ಆಡಳಿತ ಮಾಡ್ಕೊಂಡು ಕೂಡ ಯಾವಾಗ ನಿದ್ದೆ ಮಾಡಿದರು ಅಂತನ್ನುವ ಪ್ರಶ್ನೆ ಕಾಡಿಸುವ ರೀತಿಯೊಳಗೆ ಅವರು ಸಾಕಷ್ಟು ಅನುವಾದ ಕೆಲಸಗಳನ್ನು ಕೂಡ ಮಾಡಿದ್ದಾರೆ ಅಲ್ಲಿ. ಜೊತೆಗೆ ಸೃಜನಶೀಲ ಕೆಲಸದಲ್ಲಿ ಕವನ, ಕಥೆ, ಕಾದಂಬರಿಗಳು, ಇವತ್ತೂ ಕೂಡ ಕಾದಂಬರಿಗಳು ಬಹಳ ಮಹತ್ವಪೂರ್ಣವಾದ ಕಾದಂಬರಿಗಳು. ಯಾಕೆ ಅಂದರೆ ನಮ್ಮ ಜಾನಪದ ಜಗತ್ತಿನ ಬದುಕಿನ ಒಳಸೂಕ್ಷ್ಮಗಳನ್ನು ಕಟ್ಟಿಕೊಟ್ಟಿರ್ತಕ್ಕಂಥದ್ದು. ಅಲ್ಲಿ ನಾವು ಯಾವಾಗಲೂ ಕೂಡ ಕಂಪ್ಯಾರಿಟಿವ್ ಆಗಿ ನೋಡೋದಲ್ಲ. ಕಂಪ್ಯಾರಿಟಿವ್ ಆಗಿ ನೋಡೋದಕ್ಕೆ ಹೋಯಿತು ಅಂತಂದರೆ ನಮ್ಮ ದೃಷ್ಟಿ ಮಂಕಾಗುತ್ತೆ. ಮುಕ್ತವಾಗಿ ನೋಡಬೇಕು. ಆದ್ದರಿಂದ ಒಂದು ಬದುಕಿಗೆ ತೆರೆದುಕೊಂಡ ರೀತಿಯೊಳಗೆ ಇವರ ಲೋಕಜ್ಞಾನ ಹೇಗಿದೆ ಎನ್ನುವುದನ್ನು ಇವರ ಕೃತಿಗಳ ಮುಖೇನವಾಗಿ ಅರ್ಥ ಮಾಡಿಕೊಳ್ಳುವುದಕ್ಕೆ ತೊಡಗಿದರೆ ಅಸಾಧಾರಣವಾಗಿ ನಮ್ಮ ಅನುಭವಕ್ಕೆ ಬರ್ತಕ್ಕಂಥದ್ದಾಗತ್ತೆ ಅನ್ಸೋದು. ಇಂಥ ನಾಗೇಗೌಡರ ರಾಷ್ಟ್ರೀಯ ಪುರಸ್ಕಾರವನ್ನು ಈಗಾಗಲೇ ಬೇರೆ ಬೇರೆ ರಾಜ್ಯಗಳ ಕಲಾವಿದರುಗಳಿಗೆ ಕೊಟ್ಟಿರೋದಾಗಿದೆ. ನಮ್ಮ ನೆರೆಯ ತಮಿಳುನಾಡಿನ ದ್ರಾವಿಡ ಪರಂಪರೆಯ ರಾಜ್ಯದ ಒಬ್ಬ ಕಲಾವಿದ ಇವರಿಗೆ ಲಕ್ಷ್ಮೀಪತಿ ಅವರಿಗೆ ಕೊಟ್ಟಿರ್ತಕ್ಕಂಥದ್ದು. ನಮ್ಮ ತಿಮ್ಮೇಗೌಡರು ಹೇಳಿದರು ಅವ್ರ ಬಗ್ಗೆ ಎಲ್ಲ. ಲಕ್ಷ್ಮೀಪತಿಯವರ ತೆರಕೂತು ಜನಪದ ರಂಗಭೂಮಿ ನಮ್ಮ ಮೂಡಲಪಾಯ ಹೇಗಿದೆಯೋ ಹಾಗೇನೇನೆ ತಮಿಳುನಾಡಿನೊಳಗೆ ತೆರಕೂತು ಆ ಜನಪದ ರಂಗಭೂಮಿ ಇದೆಯಲ್ಲ, ಅದಕ್ಕೆ ಇಡೀ ಕುಟುಂಬವೇ ಅದರಲ್ಲಿ ಭಾಗಿಯಾಗಿರೋದು ಅದನ್ನು ಹೇಳ್ತಾ ಇದ್ರು ಅವರು. ಆ ತೆರಕೂತು ಹೇಗೆ ಅವರ ಅಪ್ಪನ ಇದರಿಂದ ಕಲ್ತಿರ್ತಕ್ಕಂಥದ್ದು, ಮನೆಯವರೆಲ್ಲ ತೊಡಗಿಸ್ಕೊಂಡಿರುವಂಥದ್ದು. ಅದನ್ನು ಬಹಳ ವಿಶೇಷ ಅಂತಂದರೆ ರಾಮಾಯಣ ಮಹಾಭಾರತಗಳನ್ನು ಹೆಚ್ಚಿನದಾಗಿ ಒಳಗೊಂಡದ್ದು ತಮಿಳುನಾಡು ಆನಂತರದ ದಿನಗಳಲ್ಲಿ. ಯಾಕೆ ಅಂತಂದರೆ ನಿಜವಾದ ದ್ರಾವಿಡ ಪ್ರಜ್ಞೆ ಅವುಗಳನ್ನು ಸಂಘರ್ಷಾತ್ಮಕ ನೆಲೆಯಲ್ಲಿ ನೋಡುತ್ತೆಯೇ ಹೊರತು, ಆರ್ಯ ದ್ರಾವಿಡ ಸಂಘರ್ಷದ ಪುರಾಣಾಕೃತಿಗಳಾಗಿ ನೋಡುತ್ತೆಯೇ ಹೊರತು ಆರಾಧನೆಯ ಪುರಾಣಾಕೃತಿಗಳಾಗಿ ನೋಡೋದಿಲ್ಲ. ಅವರದು ಇಂಥ ವಿಮರ್ಶಾತ್ಮಕವಾದಂಥ ನೋಟ. ಯಾರದ್ದು? ನಮ್ಮ ತಮಿಳು ಬಾಂಧವರ ನೋಟ ಇದೆಯಲ್ಲ ರಾಮಾಯಣ ಮಹಾಭಾರತಗಳ ಬಗ್ಗೆ, ಆರ್ಯ ದ್ರಾವಿಡ ಸಂಘರ್ಷದ ನೆಲೆಯಲ್ಲೇ ನೋಡ್ಕೊಂಡು ಬಂದಿದ್ದಾರೆ. ಆದ್ರಿಂದಲೇನೆ ರಾವಣ ರಾಕ್ಷಸನಲ್ಲ ಅವರಿಗೆ, ರಾವಣ ನಾಡಪ್ರಭು ಒಂದು ರೀತಿಯಲ್ಲಿ. ಅವ್ರಿಗೆ ಇವರು ಹೇಗೆ ಅಳವಡಿಸ್ಕೊಂಡಿದ್ದಾರೆ ಅನ್ನೋದನ್ನು ನೋಡಬೇಕು. ನನಗೂ ಕುತೂಹಲ ಇರ್ತಕ್ಕಂಥದ್ದು. ಇಂಥ ಒಬ್ಬ ಜಾನಪದ ಕಲಾವಿದರಿಗೆ, 80 ವರ್ಷದ ವೃದ್ಧರಿಗೆ ನಮ್ಮ ನಾಗೇಗೌಡರ ಈ ರಾಷ್ಟ್ರೀಯ ಪುರಸ್ಕಾರವನ್ನು ನೀಡ್ತಾ ಇರ್ತಕ್ಕಂಥದ್ದು ನಮಗೆಲ್ಲರಿಗೂ ತುಂಬ ಸಂತೋಷ ಕೊಟ್ಟಿರ್ತಕ್ಕಂಥದ್ದು. ಈ ಸನ್ನಿವೇಶದೊಳಗೆ ನಾನು ಬಂದು ನಾಗೇಗೌಡರ ಮೇಲಿನ ಒಂದು ಪ್ರೀತಿ, ಗೌರವ, ಆ ಒಂದು ಉದ್ದೇಶದಲ್ಲಿ ನಾನು ನನ್ನ ನುಡಿ ನಮನವನ್ನು ಅವರಿಗೆ ಅರ್ಪಿಸುವುದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಸ್ನೇಹಿತರುಗಳಿಗೆ, ನನ್ನ ಮಾತುಗಳನ್ನು ಸಾವಧಾನದಿಂದ ಕೇಳಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ನನ್ನ ಆತ್ಮೀಯ ಕೃತಜ್ಞತೆಗಳನ್ನು ಹೇಳ್ತಾ, ಮತ್ತೊಮ್ಮೆ ನಮ್ಮ ಲಕ್ಷ್ಮೀಪತಿಯವರಿಗೆ ಅಭಿನಂದನೆಗಳನ್ನು ನಾನು ನಮ್ಮ ನಾಡಿನ ಪರವಾಗಿ ಸಲ್ಲಿಸ್ತಾ ನನ್ನ ಮಾತು ವಿರಾಮ ಕೊಡ್ತೇನೆ. ಎಲ್ರಿಗೂ ನಮಸ್ಕಾರ.